ಎಸ್ ಐ ಟಿ ತನಿಖೆ ಆದ್ಮೇಲೆ ನಲವತ್ತು ದಿನ ಅವರೇ ನಲವತ್ತು ದಿನ ಆಗ್ತೈತಿ ಅವನ ಕಡೆ ತಿರ್ಗೂ ನೋಡಲ್ಲ ಡಿ ಕೆ ಕೈ ಹಿಂಗೆ ಇಟ್ಕೊಂಡ್ರು ನೀವೇನ ಕರಿಬೇಡಿ ಅಂತ ಕರ್ದ ಇಲ್ಲ ರೇವಣ್ಣ ಯಾರೋ ಮಾಡಿದ್ರು ಮಗನ್ ಮಾಡಿದ ತಪ್ಪು ಬಿಡಿ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ

ಯಾವುದು ವಾಲ್ಮೀಕಿ ಹಗರಣದ್ದು ಕೂಡ ಎಸ್ ಐ ಟಿ ವಾಲ್ಮೀಕಿ ಹಗರಣದ್ದು ಕೂಡ ಎಸ್ಐಟಿ ರೇವಣ್ಣವ್ರ ಕೇಸ್ಗೂ ಐ ಟಿ ಆಮೇಲೆ ಭವಾನಿ ಅವ್ರಿಗೂ ಎಸ್ ಐ ಟಿ ನಮ್ಮ ಎಲ್ ಎ ಇದಾರಲ್ಲ ನಮ್ಮ ಹಾಸನ ಎಮ್ ಎಲ್ ಎ ಪ್ರೀತಮ್ ಎಕ್ಸ್ ಎಂ ಎಲ್ ಎ ಅವರು ಎಸ್ಐಟಿನೇ ಆ ಎಸ್ ಐ ಟಿ ಅಂದ್ರೆ ಆ ಎಸ್ ಐ ಟಿ ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ ಸ್ಟ್ರಾಂಗ್ ಆದ ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು ಇಪ್ಪತ್ತು ಜನ ಪೊಲೀಸ್ ಅವ್ರು ಕಾಯ್ತಾ ಇದ್ರು ಒಳೆ ನರಸಿಂಗಪುರದಲ್ಲಿ ಇಪ್ಪತ್ತು ಜನ ಹಾಸನದಲ್ಲಿ ಇಪ್ಪತ್ತು ಜನ ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಹೋಗಿ ಆಮೇಲೆ ಬಿಡಿ ಹಾಕಿದ್ರು ಅದಾಯ್ತು ಭವಾನಿ ರೇವಣ್ಣದು ಅದು ಅಷ್ಟೇ ಇಮಿಡಿಯೇಟ್ ಆಗಿ ಬಂದು ಅವನನ್ನು ಕೂಡ ಅರೆಸ್ಟ್ ಮಾಡಕ್ ಹೋದ್ರು ಬೇಲ್ ತಗೊಂಡ್ರು ಅದು ಸುಪ್ರೀಂ ಕೋರ್ಟ್ ಎತ್ತಿರದಿದೆ ನಮ್ಮ ಪ್ರೀತಮ್ ಗೌಡ ಎಸ್ ಐ ಟಿ ಅವನಿಗೊಂದು ನೋಟಿಸು ಅವನು ಆಮೇಲೆ ಬೇಲ್ ತಗೊಂಡ ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡಿಕೊಳ್ಳಿ ಇವರೆಲ್ಲರೂ ಕೂಡ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣನೇ ಎಲ್ಲ ಭಯಭೀತರಾಗಿ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೋರ್ಟ್ ಹತ್ರ ಹೋಗಿ ಕದಾ ತಟ್ಟಿದ್ರು ಅಂದರೆ ಅರೆಸ್ಟ್ ಮಾಡಿಬಿಡ್ತಾರೆ ನಮ್ಮನ್ನು ಒಳಕಾಕ್ಬಿಡ್ತಾರೆ ಭಯ ಫಿಯರ್ ಆದರೆ ಇವ್ರಿಬ್ಬರಿಗೆ ಯಾವ ಕ್ಲಿಯರ್ ಇಲ್ಲ ಮೂವತ್ತು ದಿನ ಆದ್ರೂ ಈ ಎಸ್ ಐ ಟಿ ಅವರು ಏನ್ ಮಾಡ್ತಾ ಇದಾರೆ ಇದೆ ಎರಡಿದೆ ಒಂದು ಎಸ್ ಐ ಟಿ ಇದೆ ಒಂದು ಎಸ್ ಎಸ್ ಐ ಟಿ ಇದೆ ಅದು ನಾನು ಎಸ್ ಐ ಟಿ ಅಂತಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಎಸ್ ಎಸ್ ಐ ಟಿ ಅಂತಂದ್ರೆ ಸಿದ್ದರಾಮಯ್ಯ ಶಿವಕುಮಾರ್ ಈಗ ಮತ್ತೆ ಮುಂದುವರಿಸಿ ಇದು ಭಯ ಯಾರಿಗಿದೆ ಅವ್ರು ಅಲ್ವಾ ಎಸ್ಐಟಿ ಭಯ ಯಾರ್ಗೂ ಇಲ್ಲ ನಾವು ಇಡಿ ಮತ್ತೆ ಸಿಬಿಐ ತನಿಖೆ ಆಗ್ತೇನೆ ಬನ್ನಿ ಈಗ ಮಾತಾಡ್ತೀನಿ ಅಧ್ಯಕ್ಷರೇ